ಕಾರ್ತಿಕ ಮಾಸದ ಕೊನೆಯ ಸೋಮವಾರ ನಡೆಯುತ್ತಿದ್ದ ಬೆಂಗಳೂರಿನ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಈ ಬಾರಿ ಸರಳವಾಗಿ ನೆರವೇರಿದೆ. ಪರಿಷೆ ಅಂದರೆ ಪ್ರತಿ ವರ್ಷ ಅಲ್ಲಿ ಕಡಲೆಕಾಯಿಗಳದ್ದೇ ಕಾರುಬಾರು ಇರ್ತಿತ್ತು. ಜೊತೆಗೆ ರಾಜ್ಯ ಹಾಗೂ ಹೊರ ರಾಜ್ಯದ ವ್ಯಾಪಾರಿಗಳ ದಂಡೇ ಆಗಮಿಸುತ್ತಿತ್ತು. ಬಸವಣ್ಣ ಹಾಗೂ ದೊಡ್ಡ ಗಣೇಶನಿಗೆ ಪರಿಷೆ ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ಪೂಜೆ ನಡೆಯುತ್ತಿತ್ತು. ಬುಲ್ ಟೆಂಪಲ್ ರಸ್ತೆಯಲ್ಲಿ ಎರಡು ದಿನಗಳ ಕಾಲ ಭರ್ಜರಿ ಜಾತ್ರೆ ನಡೆಯುತ್ತಿತ್ತು. ಪರಿಷೆ ವೀಕ್ಷಿಸಲು ಜನಜಾತ್ರೆಯೇ ನೆರೆಯುತ್ತಿತ್ತು. ಇಡೀ ರಸ್ತೆಯಲ್ಲಿ ಕಡಲೆಕಾಯಿ ಜೊತೆಗೆ ಅಲಂಕಾರಿಕ ವಸ್ತುಗಳು ಸೇರಿದಂತೆ ಜಾತ್ರೆ ರೀತಿ ಬಸವನಗುಡಿ ಭಾಸವಾಗ್ತಿತ್ತು. ಆದರೆ ಈ ಬಾರಿ ಅಂಗಡಿ ಮುಂಗಟ್ಟುಗಳು ಇಲ್ಲದೆ ಬದಲಿಗೆ ಸಾಂಪ್ರದಾಯಿಕ ಪೂಜೆಗೆ ಮಾತ್ರ ಪರಿಷೆ ಸೀಮಿತವಾಗಿತ್ತು. ಕೊರೋನಾ ಸಾಂಕ್ರಾಮಿಕ ಕಾಯಿಲೆ ಇರುವ ಹಿನ್ನೆಲೆ ಸರಳವಾಗಿ ಕಡಲೆಕಾಯಿ ಪರಿಷೆ ಆಚರಣೆಗೆ ನಿರ್ಧರಿಸಲಾಗಿತ್ತು. ಕಡಲೆಕಾಯಿ ಪರಿಷೆ ನಡೆಸಿದ್ರೆ ಕೊರೋನಾ ಮಾರ್ಗಸೂಚಿ ಪಾಲನೆ ಮಾಡುವುದು ಕಷ್ಟ ಎಂದರಿತ ಧಾರ್ಮಿಕ ದತ್ತಿ ಇಲಾಖೆ ನಾನೂರ ಎಂಬತ್ತೆರಡು ವರ್ಷಗಳ ಇತಿಹಾಸದ ಪರಿಷೆಗೆ ಬ್ರೇಕ್ ಹಾಕಿದೆ. ಬಸವಣ್ಣನಿಗೆ ಹಾಗೂ ಗಣೇಶನಿಗೆ ಸರಳವಾದ ಸಾಂಪ್ರದಾಯಿಕ ಪೂಜೆ ನೆರವೇರಿಸಿ ಭಕ್ತರ ದರ್ಶನಕ್ಕೆ ಮಾತ್ರ ಅನುವು ಮಾಡಿಕೊಟ್ಟಿದೆ. ಬೆಣ್ಣೆ ಅಲಂಕಾರದಿಂದ ಕಂಗೊಳಿಸುತ್ತಿದ್ದ ದೊಡ್ಡ ಗಣೇಶ, ಬಸವಣ್ಣನ ದರ್ಶನ ಪಡೆದು ಭಕ್ತರು ಪುನೀತರಾದರು.
ಇಲ್ಲಿ ಸ್ಯಾನಿಟರ್ ಮೇಲೆ.